ನಮಸ್ಕಾರ. ಗಿಲ್ ಗರ್ಜನೆಗೆ ತತ್ತರಿಸಿತು ಕಲ್ಕತ್ತಾ. ಕೆಕೆಆರ್ ವಿರುದ್ಧ ಗೆದ್ದು ಬಿಗಿತು ಗುಜರಾತ್. ವಿಶ್ವ ದಾಖಲೆ ನಿರ್ಮಿಸಿದರು Shubman Gill. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನು ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ಯಾರಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ, ಸೊ ದಯವಿಟ್ಟು ಈ ಕೂಡಲೇ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋ ಒಂದು ಲೈಕ್ ಮಾಡಿ. ಹೌದು, ಗುಜರಾತ್ ಟೈಟಾನ್ಸ್ ತಂಡವು ಕೆಕೆಆರ್ ತಂಡವನ್ನ ಮೂವತ್ತೊಂಬತ್ತು ರನ್ಗಳಿಂದ ಸೋಲಿಸಿ ಅಗ್ರಸ್ಥಾನದಲ್ಲಿ ತನ್ನ ಪ್ರಾಬಲ್ಯವನ್ನ ಮುಂದುವರಿಸಿದೆ. ಈ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಗುಜರಾತ್ Shubman Gill ಮತ್ತು Sai Sudarshan ರವರ ಅರ್ಧಶತಕಗಳ ನೆರವಿನಿಂದಾಗಿ ಇಪ್ಪತ್ತು ಓವರ್ಗಳಲ್ಲಿ ಮೂರು ವಿಕೆಟ್ಗಳಿಗೆ ನೂರ ತೊಂಬತ್ತೆಂಟು ರನ್ ಗಳಿಸಿತು. ಇದಕ್ಕೆ ಉತ್ತರವಾಗಿ ಕೆಕೆಆರ್ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ಗಳಿಗೆ ನೂರ ಐವತ್ತೊಂಬತ್ತು ರನ್ ಗಳಿಸಲಷ್ಟೇ ಶಕ್ತವಾಯಿತು. ಕೆಕೆಆರ್ ತಂಡದ ಪರ ನಾಯಕ Ajinkya Rahane ಮೂವತ್ತಾರು ಎಸೆತಗಳಲ್ಲಿ ಐದು ಬೌಂಡರಿ ಮತ್ತು ಒಂದು ಸಿಕ್ಸ್ ನೆರವಿನಿಂದ ಐವತ್ತು ರನ್ ಗಳಿಸಿ ಅಗ್ರ ಸ್ಕೋರರ್ ಎನಿಸಿಕೊಂಡರು. ಗುಜರಾತ್ ತಂಡದ ಪರ ಕನ್ನಡಿಗ Prasiddh Krishna ಮತ್ತು Rashid Khan ತಲಾ ಎರಡೆರಡು ವಿಕೆಟ್ ಪಡೆದುಕೊಂಡರು. ಸಿರಾಜ್ ಹಾಗೂ ಇಶಾಂತ್ ಶರ್ಮಾ ಮತ್ತು ವಾಷಿಂಗ್ಟನ್ ಸುಂದರ್ ಕೂಡ ಒಂದೊಂದು ವಿಕೆಟ್ ಪಡೆದುಕೊಂಡರು. ಈ ಒಂದು ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಗುಜರಾತ್ ತಂಡದ ಪರ ನಾಯಕ Shubman Gill ಮತ್ತು Sai Sudarshan ಗುಜರಾತ್ ತಂಡಕ್ಕೆ ಉತ್ತಮ ಆರಂಭವನ್ನ ನೀಡಿ ಮೊದಲ ವಿಕೆಟ್ಗೆ ನೂರ ಹದಿನಾಲ್ಕು ರನ್ಗಳ ಜೊತೆ ಆಟವನ್ನ ಆಡಿದರು. ಈ ವೇಳೆ Shubman Gill ಮೂವತ್ನಾಲ್ಕು ಎಸೆತಗಳಲ್ಲಿ ಅರ್ಧಶತಕ ಪೂರೈಸಿದರೆ ಸುದರ್ಶನ್ ಮೂವತ್ಮೂರು ಎಸೆತಗಳಲ್ಲಿ ಹಾಫ್ ಸೆಂಚುರಿ ಬಾರಿಸಿದರು. ಈ ಸೀಸನ್ನಲ್ಲಿ Sai Sudarshan ರವರ ಐದನೇ ಅರ್ಧಶತಕ ಮತ್ತು ಗಿಲ್ ರವರ ಮೂರನೇ ಅರ್ಧಶತಕವಾಗಿತ್ತು. ಸ್ನೇಹಿತರೆ, ಇದರೊಂದಿಗೆ ಜಿಟಿ ತಂಡದ ಟಾಪ್ ಆರ್ಡರ್ ಬ್ಯಾಟ್ಸ್ಮನ್ಗಳು ಈ ಒಂದು ಆವೃತ್ತಿಯಲ್ಲಿ ಅದ್ಭುತ ಲಯದಲ್ಲಿದ್ದಾರೆ ಎನ್ನುವುದು ಪ್ರೂವ್ ಆಗಬಹುದಾಗಿದೆ. ಇನ್ನಿವರಿಬ್ಬರ ಜೊತೆ ಆಟವನ್ನ Andre Russell ಮುರಿದರು. Sai Sudarshan ಔಟ್ ಆದ ಬಳಿಕ ಕ್ರೀಸ್ಗೆ ಬಂದ Jos Butler ಗಿಲ್ ರವರೊಂದಿಗೆ ಸೇರಿ ಗುಜರಾತ್ ತಂಡದ ಇನ್ನಿಂಗ್ಸ್ಗೆ ವೇಗ ನೀಡಿದರು. ಗಿಲ್ ಆಕ್ರಮಣಕಾರಿ ಬ್ಯಾಟಿಂಗ್ ಮುಂದುವರಿಸಿದರು, ಆದರೆ ಶತಕದಂಚಿನಲ್ಲಿ ಎಡವಿದರು. ಈ ಸಮಯದಲ್ಲಿ ಗಿಲ್ ಮತ್ತು ಬಟ್ಲರ್ ನಡುವೆ ಎರಡನೇ ವಿಕೆಟ್ಗೆ ಐವತ್ತೆಂಟು ರನ್ಗಳ ಪಾರ್ಟ್ನರ್ಶಿಪ್ ಕಂಡುಬಂದಿತು. ಇದನ್ನ ವೈಭವ್ ಅರಾರಾ ಮುರಿದರು. ಅದಾದ ನಂತರ ಖಾತೆ ತೆರೆಯದೆ ರಾಹುಲ್ ತೆವಾಟಿಯರವರನ್ನ ಔಟ್ ಮಾಡುವ ಮೂಲಕ Harshit Raana ಗುಜರಾತ್ಗೆ ಮೂರನೇ ಹೊಡೆತ ನೀಡಿದರು. ಕೊನೆಯಲ್ಲಿ ಬಟ್ಲರ್ ಮತ್ತು ಶಾರುಖ್ ಖಾನ್ ವೇಗವಾಗಿ ಆಡಲು ಪ್ರಯತ್ನಿಸಿದರಾದ ಕೆಕೆಆರ್ ಗುಜರಾತ್ ತಂಡವನ್ನ ಇನ್ನೂರು ರನ್ ಗಳಿಸದಂತೆ ತಡೆಯುವಲ್ಲಿ ಯಶಸ್ವಿಯಾಯಿತು. ಗುಜರಾತ್ ತಂಡದ ಪರ Jos Butler ಇಪ್ಪತ್ಮೂರು ಎಸೆತಗಳಲ್ಲಿ ಎಂಟು ಬೌಂಡರಿಗಳ ನೆರವಿನಿಂದಾಗಿ ನಲವತ್ತೊಂದು ರನ್ ಗಳಿಸಿ ಅಜೇಯರಾಗಿ ಉಳಿದರು. ಸ್ನೇಹಿತರೆ, ಕೆಕೆಆರ್ ತಂಡದ ಪರ ವೈಭವ್ ಅರಾರಾ, Harshit Raana ಹಾಗೂ Andre Russell ತಲಾ ಒಂದೊಂದು ವಿಕೆಟ್ ಪಡೆದುಕೊಂಡರು. ಈ ಗುರಿಯನ್ನು ಬೆನ್ನಟ್ಟಿದಂತಹ ಕೆಕೆಆರ್ ತಂಡ ಉತ್ತಮ ಆರಂಭವನ್ನು ಪಡೆದುಕೊಂಡಿರಲಿಲ್ಲ. ರೆಹಮಾನುಲ್ಲಾ ಗುರ್ಬಾಜ್ ವಿಕೆಟ್ ಅನ್ನ ಬೇಗನೆ ಕಳೆದುಕೊಂಡಿತು. ಅದಾದ ನಂತರ ರಹಾನೆ ಸುನಿಲ್ ನಾರಾಯಣ್ ಜೊತೆಗೆ ತಂಡದ ಜವಾಬ್ದಾರಿಯನ್ನ ವಹಿಸಿಕೊಂಡರು. ಆದರೆ ನಾರಾಯಣ್ ಹದಿನೇಳು ರನ್ ಗಳಿಸಿ ಔಟ್ ಆದರು. ನಂತರ ರಹಾನೆ ಉತ್ತಮ ಇನ್ನಿಂಗ್ಸ್ ಆಡುವುದನ್ನ ಮುಂದುವರಿಸಿದರೆ ಇನ್ನೊಂದು ತುದಿಯಲ್ಲಿ ಯಾವುದೇ ಬ್ಯಾಟ್ಸ್ಮನ್ ಅವರಿಗೆ ಉತ್ತಮವಾಗಿ ಬೆಂಬಲ ನೀಡಿರಲೇ ಇಲ್ಲ. ಕೆಕೆಆರ್ ತಂಡದ ಪರ ರಹಾನೆರವರನ್ನ ಹೊರತುಪಡಿಸಿ Andre Russell ಇಪ್ಪತ್ತೊಂದು ರನ್, Rinku Singh ಹದಿನೇಳು, ವೆಂಕಟೇಶ್ ಅಯ್ಯರ್ ಹದಿನಾಲ್ಕು ಮತ್ತು ರಮನ್ದೀಪ್ ಸಿಂಗ್ ಒಂದು ರನ್ ಗಳಿಸಿದರು. ಇನ್ನು ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ಒಂಬತ್ತನೇ ಕ್ರಮಾಂಕದಲ್ಲಿ ಕಣಕ್ಕಿಳಿದ ಅಂಗ್ಕ್ರಿಶ್ ರಘುವಂಶಿ ಇಪ್ಪತ್ತೊಂಬತ್ತು ರನ್ ಗಳಿಸಿದರು. Harshit Raana ಒಂದು ರನ್ ಗಳಿಸಿ ಅಜೇಯರಾಗಿ ಮರಳಿದರು. ಈ ಮುಖೇನವಾಗಿ ಕಲ್ಕತ್ತಾ ವಿರುದ್ಧದ ಈ ಪಂದ್ಯದಲ್ಲಿ ಗುಜರಾತ್ ತಂಡ ಮೂವತ್ತೊಂಬತ್ತು ರನ್ಗಳ ಭರ್ಜರಿ ಗೆಲುವು ದಾಖಲಿಸಿದೆ. ಸ್ನೇಹಿತರೆ.